Hi all, welcome back to my YouTube channel. ಇದು ಬೆಳಗ್ಗೆ ನೋಡಿರಿ, ಫುಲ್ಲು ಸುಸ್ತು ಅನ್ಸಾತೈತಿ, ಒಂಥರ ತಲೆನೋ ತಿರುಗ್ದಂಗೆ ಆಗತ್ತಿತ್ತು ಬೆಳಗ್ಗೆ ಬೆಳಗ್ಗೆ. ಸೊ ಯಾಕಂದ್ರೆ ನಿಮ್ಗೆ ರೆಗ್ಯುಲರಾಗಿ ನೀವು ನನ್ನ ವ್ಲಾಗ್ ನೋಡಿದ್ರೆ ಗೊತ್ತಾಗಿರ್ತೈತಿ ನಿಮ್ಗೆ ಏನು ಪ್ರಾಬ್ಲಮ್ ಆಗೈತೆ ಅಂತೇಳಿ. ಸೊ ಹಂಗೆ ಪ್ರಾಬ್ಲಮ್ ಆದಾಗಿಂದ ನನಗೆ ವೀಕ್ನೆಸ್ ಜಾಸ್ತಿ ಆಗಿಬಿಟ್ಟೈತಿ. ರೆಗ್ಯುಲರಾಗಿ ವೀಕ್ನೆಸ್ ಇರ್ತೈತಿ, ಬಟ್ ಈ ಸಾರಿ ಈ ಥರ ಪ್ರಾಬ್ಲಮ್ ಆದಾಗಿಂದ ಜಾಸ್ತಿ ನನ್ನ ವೀಕ್ನೆಸ್ಸು, ಒಂಥರ ಸುಸ್ತು, ಏನೇನೋ ಜಾಸ್ತಿ ನನಗೆ ಇದಾಗೈತಿ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಅವರು ಇದು ಮೆಡಿಕಲ್ಗೆ ಹೋಗಿದ್ರು ನೋಡಿರಿ, ಎನರ್ಜಿ ಡ್ರಿಂಕ್ ತೊಗೊಂಡು ಬರ್ತೇನೆ ಅಂಥೇಳಿ. ಸೊ ಅಷ್ಟೇ ತೊಗೊಂಡು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ನೋಡಿದ್ರೆ ಇಲ್ಲಿ ಎಷ್ಟು ನೋಡಿರಿ, ಎಂಟು ಇವನ್ ತೊಗೊಂಡು ಬಂದಾರ. ಸೊ ನಮ್ಮ ಚಿನ್ನು ನೋಡಿದ, ನೋಡಿದ ತಕ್ಷಣ ಅಂದ್ರೆ ಅವನ್ನೆಲ್ಲ ನಾನು ಜೋಡಿಸಿ ಇಡಾಕತ್ತಾನ, ಯಾವ್ದ್ಯಾವ್ದು ಫ್ಲೇವರ್ ಅದಾವ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡಿ.
ಇದೇನಾ ಯಾವ್ದ್ಲ ಇದು?
ಅದಕ್ಕೆ ಆರೆಂಜ್,
ಲೆಮನ್, ಆರೆಂಜ್ ಮತ್ತಿದ ಆಪಲ್ ಪೈ ಎಂತಾರು ದಾಳಂಬ್ರಿ.
ಆ್ಯಪಲ್.
ಆರಾಮಿಲ್ದವ್ರಿಗೆ ಬೆಸ್ಟ್ ಇದು. ಸೊ ಎನರ್ಜಿ ಬರ್ತೈತಿ. ನೋಡ್ಬೋದು ಇಲ್ಲಿ ಕೈಯೇನು ಅಂದ್ರೆ ಮೊಬೈಲ್ ಇಟ್ಕೊಳಕೂ ಆಗೋತ್ತಾಗಿತ್ತು, ಅಷ್ಟೊಂದು ಸುಸ್ತಾಗತ್ತಿತ್ತು ನನಗೆ. ಅದ್ರಾಗೂ ಇವತ್ತು ಊರಿಂದ ಬೇರೆ ನಮ್ಮ ನಾದಿನಿ ಅದು ಬರಾಕತ್ತಿದ್ರು. ಸೊ ಅಯ್ಯೋ ಏನಪ್ಪ ಇದು, ಈಗ ಇನ್ನೂ ಜಾಸ್ತಿ ನನ್ನ ವೀಕ್ನೆಸ್ ಅನ್ಸತೈತಿ, ಏನು ಮಾಡೋದು ಅಂತ ಯೋಚನೆ ಮಾಡತ್ತಿದ್ನಿ. ಮತ್ತು ಏನೂ ಮಾಡೋಕೆ ಬರಂಗಿಲ್ಲ. ಅವ್ರು ಬರೋದು ಕೂಡ ನನಗೆ ಆರಾಮಿಲ್ಲ ಅಂತ ನೋಡಾಕನ ಬರಾಕತ್ತಿದ್ರು. ಸೊ ಅದಕ್ಕೆ ಇವಾಗ ನಾನು ಚಿನ್ನು ಜ್ಯೂಸ್ ಕುಡಿಯಾಕ್ತೀವಿ. ಜ್ಯೂಸ್ ಅಂದ್ರೆ ಎನರ್ಜಿ ಬರ್ತೈತಿ ಇದನ್ನು ಕುಡಿದ್ರೆ. ಇಲ್ಲಿ ನೋಡ್ಬೋದಾ ಚಿನ್ನನ್ ಬುಕ್ಸ್ ನೋಡ್ರಿ, ರಾತ್ರಿ ಎಲ್ಲ ಕವರ್ ಹಾಕಿ ಇಟ್ಟಿದ್ವಿ. ಲೇಟ್ ಆಗೈತೆ ಅಂಥೇಳಿ ಅವನ್ನ ಇಲ್ಲೇ ಸೋಫಾ ಮ್ಯಾಗ ಇಟ್ಟು ಹೋಗಿದ್ವಿ. ಈಗ ಬ್ಯಾಗ್ ಒಳಗೆ ಇಟ್ಕೋತೇನೆ ಅಂಥೇಳಿ ಕೂತಾನ.
ಬಿಡು ಬಿಡು ಬಿಡು, ಹಂಗ್ಯಾಕೆ ಮಾಡತ್ತೆ ಚಿನ್ನ? ಶೂಸ್ ತೊಗೊಂಡ್ ಬಂದಿದ್ದೇವಿ. ನಿಮ್ಗೆ ಹೇಳಿದ್ವಲ್ಲ ಹೋದ್ ಸಾರಿ ಎಲ್ಲ ಹರ್ದಾನ ಅಂತ ಹೇಳಿ. ಸೊ ಬ್ಲ್ಯಾಕ್ ಕಲರ್ದ ಎಕ್ಸಾಮ್ ಇದ್ದಾಗ ತಗೊಂಡ್ ಬಂದು ಕೊಟ್ಬಿಟ್ಟಿದ್ವಿ, ಇರ್ಲಿ ಬಿಡು ಅಂತ ಹೇಳಿ. ಆಮೇಲೆ ವೈಟ್ ಅಷ್ಟೇ ತೊಗೊಂಡಿರ್ಲಿಲ್ಲ, ಯಾಕಂದ್ರೆ ಇವೇನ ವೀಕ್ಲಿ ಟೂ ಟೈಮ್ಸ್ ಅಷ್ಟೇ ಇರ್ತಾವ ಅಂತ ಹೇಳಿ. ಸೊ ಅದು ಬೇರೆದಿತ್ತು ಫಸ್ಟದ್ದು ವೈಟ್ ಕಲರ್ ಶೂಸ. ಸೊ ಈ ಈ ಸಾರಿ ಇಂಥವು ತೊಗೊಂಡ್ ಬಂದೇವಿ.
ಒಳ್ಳೆ ಸಾಫ್ಟ್ ಐತಿ ಮಾವ.
ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಚಲೋ ಅದಾವ.
ನಿಮ್ಗೆ ಹೋಗು.
ಪ್ಯಾರಾಗಾನ್ ಒಳಗಲ್ಲ, ಹ್ಞೂ
ಇದು ಸೈಜ್ ಐತಿ ಟೂ
ಪ್ಯಾರಾಗಾನ್ ಐತ್ರೊಳಗಿಂದ
ಪ್ಯಾರ.
ಹಾಕೊಂಡು ನೋಡ್ಲಾ ಚಿನ್ನು,
ಅಬ ಯಾವ
ಎದ್ ನಿಂತು ಹಾಕೋಬೇಕು. ಎಲ್ಲ ಹರ್ಕೊಂಡ್ ಕೂತ ನೋಡಿ. ಇದು ಹಳೆ ಬ್ಯಾಗ, ಇದು ಹೊಸ ಬ್ಯಾಗ.
ಮಮ್ಮ ಇದು ಮಮ್ಮ ಇದು ಎಷ್ಟು ಎಷ್ಟು ಸಣ್ಣ ಸುಸ್ಕೊಂಡಿದ್ದೆ ಅದ್ರ ರೊಕ್ಕ ಹೇಳಿ ಸಿಕ್ಸ್ ಸಿಕ್ಸ್ ನೈನ್.
ಹ್ಮ್ ಹ್ಮ್ ಎಷ್ಟು ಮಗನೇ? Six six Naina?
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಸಿಕ್ಸ್ ಸಿಕ್ಸ್.
ಹಾಂ, ಚಲೋ ಆತು. ಪರ್ಫೆಕ್ಟ್ ತೊಗೊಂಡಿವಿ ಅಂದ್ರೆ ಆಮೇಲೆ ಬರೋದಿಲ್ಲ.
ಮತ್ತೆ ಹಗಲ ಮತ್ತೆ ಹೌದಿಲ್ಲ? ಹ್ಮ್ ಸ್ಟೈಲ್
ಅಟ್ಲೀಸ್ಟ್ ಒಂದು ಟೂ ಇಯರ್ ಅರ ಬೇಕಲ್ಲ.
ಇದು ನೆಕ್ಸ್ಟ್ ಡೇ ನೋಡ್ರಿ, ನಮ್ಮ ಚಿನ್ನು ಸ್ಕೂಲಿಗೆ ಹೋಗೋ ದಿನ. ಊರಿಂದ ಬಂದಾರ. ಸೊ ಅವ್ರ ಮ್ಯಾಲದು ಅದಾರ. ನಾನು ಬೇಗ ಎದ್ದು ಕೆಳಗೆ ಇಳಿದು ಬಂದುಬಿಟ್ಟು ಈಗ ಅವಂಗೆ ಟಿಫನ್ ಕಟ್ಟಕ್ಕಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ನಿ. ಸ್ಕೂಲ್ ಸ್ಟಾರ್ಟ್ ಆಯ್ತಂದ್ರೆ ಇದೊಂದು ದೊಡ್ಡ ತಲೆನೋವು ನೋಡ್ರಿ. ಯಾಕಂದ್ರೆ ಏನು ಟಿಫನ್ ಮಾಡಬೇಕು, ಏನು ಕಟ್ಟಬೇಕು ಅನ್ನೋದು ದೊಡ್ಡ ಕನ್ಫ್ಯೂಷನ್ ಆಗಿಬಿಡ್ತದೆ. ರೆಸಿಪಿಗಳನ್ನೆಲ್ಲನೂ ಲಿಸ್ಟ್ ಮಾಡಿ ಇಟ್ಕೊಂಡು ಬಿಟ್ರೆ ಒಂದು ವೀಕದ್ದು ಟೆನ್ಷನ್ ಇರಂಗಿಲ್ಲ. ಬಟ್ ಆ ಥರ ಒಂದೊಂದು ಸರಿ ಮಾಡೋಕ್ಕಾಗಂಗಿಲ್ಲ ಕರೆಕ್ಟಾಗಿ ಫಾಲೋ ಮಾಡೋಕೆ. ಸೊ ಇವಾಗ ಪಲ್ಯ ಮಾಡ್ಬೇಕಂಥೇಳಿ ರೆಡಿ ಮಾಡ್ಕೊಂಡೇನ. ಪಲ್ಯ ಮತ್ತು ರೊಟ್ಟಿ ನೋಡಿರಿ. ರೊಟ್ಟಿ ಮತ್ತು ಫ್ಲವರ್ ಬಾಜಿ ಮಾಡಿದ್ನಿ ನೋಡಿರಿ. ಸೊ ಟಿಫನ್ ಅವಂಗೆ ಪ್ಲೇಟ್ ಒಳಗೆ ಹಚ್ಚಿ ಕೊಟ್ಟಿದ್ದೇನೆ. ಟಿ ವಿ ನೋಡ್ಕೊಂಡು ತಿನ್ನಾಕತ್ತಾನ. ಇನ್ನೇನು ಆಟೋ ಕೂಡ ಬರ್ತೈತಿ.
ಎಲ್ಲ ಕೈಯಾಗ
Like and subscribe.
ಹ್ಞೂ,
ಆಲ್ the best.
Colour ಯಾಕೆ ಹಿಂಗೆ ಬರತ್ತಿ
Baba sweater.
ಈಗ ಬೇಡ.
ನೋಡಿಲ್ಲ. ಹೋಗೋ ಟೈಮ್ದಾಗ ಸ್ಕೂಲಿಗೆ ಹಂಗೆ ಮಾಡ್ಕೊಂಡು ಕೂತಿದ್ನಿ.
ಮತ್ತೀಗ ಮುಖ್ಯ ಎದುರ್ಗಾನ ಇವತ್ತು ಮತ್ತೀಗ.
ಇದು ನೋಡ್ಬೋದು ಆ ಟಿಫನ್ ಬಾಕ್ಸ್ ನೋಡಿರಿ. ಅವನಿಗೆ ಹೊಸಾದ ಟಿಫನ್ ಬಾಕ್ಸ್ ತಂದೇವಿ. ಇನ್ನೊಂದು ಐತೆ ಹಳೇದ, ಬಟ್ ಇನ್ನೊಂದು ಇರಲಿ ಅಂದ್ಕೊಂಡು ಎಕ್ಸ್ಟ್ರಾ ತೊಗೊಂಡು ಬಂದೀವಿ. ಯಾಕಂದ್ರೆ ಒಂದು ಹೊಲ್ಸಾದಾಗ ವಾಶ್ ಮಾಡಿದ್ರೆ ಅದು ಇನ್ನೊಂದು ಬೇಕಾಗ್ತೈತೆ ಅಂಥೇಳಿ. ಈಗ ಆಟೋ ಕೂಡ ಬಂತ, ನಮ್ಮ ಹಸ್ಬೆಂಡ್ ಅವರು ಬಿಡಾಕ ಹೊಂಟಾರ. ನಮ್ಮ ಚಿನ್ನು ಸ್ಕೂಲ್ದಿಂದ ಬಂದು ನೋಡ್ರಿ. ಬಂದ ತಕ್ಷಣ ಅಂದ್ರೆ ಇದು ಬನಾನಾ ಶೇಕ್ ಮಾಡ್ಕೋತೇನೆ ಅನ್ನಕತ್ತಿದ್ದ. ಸೊ ಅವನಿಗೆ ಒಬ್ಬಂಗನ ಬಿಟ್ಟರೆ ಎಲ್ಲನೂ ಕೆಡಿಸ್ಬಿಡ್ತಾನೆ ಮತ್ತು ಎಲ್ಲ ಚೆಲ್ಲಿ ಬಿಡ್ತಾನೆ. ಸೊ ಹಾಗಾಗಿ ನಾನು ರೆಡಿ ಮಾಡಿ ಕೊಡ್ತೇನೆ ಅಂತ ಹೇಳಿಬಿಟ್ಟು ಬನಾನಾ ಆಮೇಲೆ ಮಿಲ್ಕು ಡ್ರೈ ಫ್ರೂಟ್ಸು ಎಲ್ಲನೂ ಹಾಕಿ ಮಿಕ್ಸಿ ಮಾಡಿದ್ನಿ. ಈಗ ಎರಡು ಗ್ಲಾಸ್ ಇಟ್ಟಿದ್ದೇನೆ, ಗ್ಲಾಸ್ ಒಳಗೆ ಹಾಕತ್ತೇನೆ. ಎರಡು ಗ್ಲಾಸ್ ಅಂದ್ರೆ ಗೊತ್ತೈತಲ್ಲ, ಆವಾಗಲೇ ತೋರಿಸಿದ್ನಿ. ಆ ಹುಡುಗ ನಮ್ಮ ನಾದ್ನಿ ಮಗ ನೋಡ್ರಿ. ಸೊ ಇಬ್ಬರಿಗೂ ಕೂಡ ಹಾಕಿ ಕೊಡಾಕತ್ತೇನೆ. ಮಿಲ್ಕ್ ಶೇಕ ಭಾರಿ ಆಗೈತೆ ಮಮ್ಮ, ನೀನು ಕುಡಿದು ನೋಡು ಅಂತ ಹೇಳಿ ನನಗೂ ಕೂಡ ಟೆಸ್ಟ್ ಮಾಡೋಕೆ ಕೊಡಾಕತ್ತಾನ. ಸೊ ಚಲೋ ಆಗೈತಿ, ಶುಗರ್ ಏನು ಜಾಸ್ತಿ ಇದು ಹಾಕಿಲ್ಲ. ಆಮೇಲೆ ಅಲ್ಲಿ ಕೂತಾನಲ್ಲ ಅವ ನಾದ್ನಿ ಮಗ ನೋಡ್ರಿ. ನಮ್ಮ ಮೂರನೇ ನಂಬರ್ ನಾದ್ನಿ ಮಗ. ಏಜ್ ಮಾತ್ರ ನಮ್ಮ ಚಿನ್ನಂದ ಅವಂದ ಸೇಮ್ ಐತಿ. ಸೊ ಕ್ಲಾಸ್ ಕೂಡ ಸೇಮ್. ಇದು ಸಂಜೆ ಟೈಮ್ದಾಗ ನೋಡ್ರಿ. ಏನಂದ್ರೆ ನಮ್ಮ ಇಬ್ಬರು ನಾದ್ನ್ಯಾರು ಬಂದಿದ್ರು, ನಾ ಮೂರನೇ ಮತ್ತು ನಾಲ್ಕನೇದವ್ರು. ಸೊ ನಾಲ್ಕನೇದವರು ಲೋಕಲ್ ಒಳಗೆ ಇರ್ತಾರೆ. ಸೊ ಹಾಗಾಗಿ ಮನೆಗೆ ಹೋಗಿದ್ರು ಅವ್ರು ವಾಪಸ್. ಬರೋ ಮುಂದೆ ಗೋಬಿ ಮಾಡ್ಕೊಂಬಂದಿದ್ರು, ಅಂದ್ರೆ ಫ್ರೈ ಅಟ್ಟ ಮಾಡ್ಕೊಂಬಂದಿದ್ರು. ಆಮೇಲೆ ಇಲ್ಲಿ ಒಗ್ಗರಣೆದು ಎಲ್ಲ ಕೊಟ್ವಿ. ಸೊ ಹಾಗಾಗಿ ಸಂಜೆ ಟೈಮ್ದಾಗ ಚಹಾ ಮಾಡಿಕೊಂಡು ಗೋಬಿ ತಿನ್ಕೋ ಅಂತ ಟಿ ವಿ ನೋಡಾಕತ್ತೀವಿ. ನೋಡ್ಬೋದು, ಎಲ್ಲರೂ ಕೂತಿದ್ದೇವೆ.
ನಮ್ಮ ಚಿನ್ನು ಟಿ ವಿ ಮುಂದೆ ನಿಂತಿದ್ದಾನ. ಸಾಯಂಕಾಲ ಅಂದ್ರೆ ಕ್ರಿಕೆಟ್ ಐತೆ ಫೈನಲ್. ಸೊ ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಅದಾನ ಅವನು. ಎಲ್ಲರೂ ನಮ್ಮ ಹಸ್ಬೆಂಡ್ ಅವ್ರೂ ಈಗ ಬಂದರು ಆಫೀಸ್ದಿಂದ. ಸೊ ಅವರು ಟಿ ವಿ ನೋಡತ್ತಿದ್ರು. ಅದಾದಮೇಲೆ ಮ್ಯಾಚ ಸ್ಟಾರ್ಟ್ ಆಯ್ತು ನೋಡ್ರಿ. ಸ್ಟಾರ್ಟ್ ಆದ ಕೂಡಲೇ ಅಂದ್ರೆ ಜನಗಣಮನ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಎದ್ದು ನಿಂತಿದ್ರು, ಅದಕ್ಕೆ ವಿಡಿಯೋ ಮಾಡತ್ತಿದ್ನಿ. ಈ ಕಡೆ ಬಂದ್ರೆ ಇಲ್ಲಿ ನಮ್ಮ ಅಂಟಿ ನಂದ ಬ್ಲೌಸ್ ಹೊಲ್ಯಾಕತ್ತಾರ ನೋಡ್ರಿ. ಯಾವಾಗಲೂ ನಾನು ಆನ್ಲೈನ್ದಾಗ ಶಾಪ್ ಮಾಡಿಬಿಟ್ಟು ನನ್ನ ಸಾರಿಗೆ ಮ್ಯಾಚ್ ಆಗುವಂಥ ಬ್ಲೌಸ್ಗಳನ್ನ ತೊಗೊಂಡಿರ್ತೇನೆ. ಸೊ ಅವನೇನು ಹಾಕೋತೀನಿ, ನಾ ಹೆಂಗಾದ್ರೂ ಮಷಿನ್ ಐತಿ, ನಾನು ಬಂದೇನ, ಸೊ ಎಷ್ಟು ಆಗ್ತೈತೆ ಅಷ್ಟು ನೀನು ಬ್ಲೌಸ್ಗಳು ಹೊಲಿದು ಕೊಡ್ತೇನೆ ಅಂತೇಳಿ ಹೊಲ್ಯಾತಾರ.
ಹ್ಮ್ ಸ್ವಲ್ಪ
ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೇನಂತ. ನಮ್ಮ ಕಡೆ ಎಲ್ಲ ಊರಿಂದ ಯಾರಾದರೂ Guest ಬಂದ್ರಂದ್ರೆ ಮನೆಯೊಳಗೆ ಸ್ಪೆಷಲಾಗಿ Non-veg ಮಾಡ್ತೀವಿ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರು Non-veg chicken ತೊಗೊಂಡು ಬಂದಿದ್ರು. ಸೊ ಅದಕ್ಕೆ ಬಿರಿಯಾನಿ ಮಾಡೋಣ ಅಂಥೇಳಿ ಇಲ್ಲಿ ಇನ್ನೊಬ್ರನ್ನ ಆದ್ನಿ ಮಾಡಾಕತ್ತಾರ. ದೊಡ್ಡ ಬಾಂಡಿನ ಇಟ್ಕೊಂಡೇವಿ, ಯಾಕಂದ್ರೆ ಭಾಳ ಜನ ಅದೇವಲ್ಲ ಮನೆಯೊಳಗೆ. ಸೊ ಹಾಗಾಗಿ ಎಲ್ಲರಿಗೂ ಸಾಲ್ಬೇಕಂತ ಹೇಳಿಬಿಟ್ಟು ಈ ಭಾಂಡಿ ಅಂತೂ ನಾನು ಯಾವಾಗ್ಲೂ ಅಪರೂಪಕ್ಕಷ್ಟ ತೆಗ್ದಿರ್ತೇನೆ, ಇಲ್ಲಾಂದ್ರೆ ಮ್ಯಾಲೆ ತೆಗೆದು ಇಟ್ಬಿಟ್ಟಿರ್ತೇನೆ. ಜಾಸ್ತಿ ಜನ ಇದ್ರೆ ಎಲ್ಲ ಕೆಲಸನೂ ಒಬ್ಬರೇ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಅಷ್ಟೇ ಒಂದಿಬ್ಬರದು ಇದ್ದಾಗ ನಾವು ಮಾಡ್ಕೋಬೋದ. ಮತ್ತು ಊರಿಂದದು ಎಲ್ಲ ಬಂದಾಗ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಈಸಿಯಾಗಿ ಬೇಗ ಕೆಲಸ ಮುಗಿತೈತಿ. ಸೊ ನಾನು ಈರುಳ್ಳಿ ಟೊಮೆಟೊ ಅದು ಏನೇನು ಹೆಚ್ಚಬೇಕಲ್ಲ ಅದನ್ನೆಲ್ಲ ಹೆಚ್ಚಿಕೊಟ್ನಿ. ಆಮೇಲೆ ನಮ್ಮ ಅಂಟಿನ ಬಿರಿಯಾನಿ ಮಾಡಿದ್ರೆ, ಇನ್ನೊಬ್ರು ಅಂಟಿನ ಬ್ಲೌಸ್ ಅದು ಹೊಲ್ಕೊಂತ ಕೂತ್ರ, ಉಳ್ದವರೆಲ್ಲ ಕ್ರಿಕೆಟ್ ನೋಡಕತ್ತಾರ. ಈಗ ಇಲ್ಲಿ ಬಿರಿಯಾನಿ ಸಾಂಬಾರು ಎಲ್ಲ ರೆಡಿ ಆಗೈತಿ.
ಮೂವತ್ತಾರು ವರ್ಷ ಈಗ.
ಆರ್ ಸಿ ಬಿ ಮ್ಯಾಚ್ ಅಂದ ಕೂಡಲೇ ನೋಡ್ರಿ ಇಲ್ಲೇ ಊಟ ಸದ ಇಲ್ಲೇ ತೊಗೊಂಡು ಬಂದು ಕೂತು ತಿನ್ಕೋತ ನೋಡಾಕತ್ತಾರ. ಮಸ್ತ್ ಕ್ರಿಕೆಟ್ ಅಂತೂ ಮಜಾ ಬರತೈತಿ, ವಿನ್ ಕೂಡ ಆಗಾಕ ಬಂದಾರ.
ಪಾರ್ಟಿ ಪಾರ್ಟಿ ಗೆಲ್ಲಕ್ಕಿಂತ ಮೊದ್ಲ ಪಾರ್ಟಿ ಆಗತೈತಿ ಇಲ್ಲಿ. ಅಡ್ವಾನ್ಸ್ ಗೊತ್ತಿತ್ತಂತ ಹೇಳ್ತೀನಿ.
ಏ ಮುಂದೆ ಬೇಕು. ಏ, ನಂಗೆ ಫೋನ್ ಬೇಕಾ? ನಿಮ್ಮ ಫೋನ್ ಅಲ್ಲಿ ನೋಡೋದು ಸುಮ್ಮನೆ ಹೆಂಗ ನೋಡೋದು.
ನೋಡ್ರಿ.
ಆರ್ ಸಿ ಬಿ ಮ್ಯಾಚ್ ಅಂತೂ ಗೆದ್ದಿತ್ತು ನೋಡ್ರಿ. ಸೊ ಆ ಒಂದು ಖುಷಿಯೊಳಗೆ ಎಲ್ಲರೂ ವೀಡಿಯೋ ಮಾಡ್ಕೊಳಕತ್ತಾರ. ನಮ್ಮ ಹಸ್ಬೆಂಡ್ ಅವರು ಮತ್ತು ಹುಡುಗರದು ಎಲ್ಲ ನಾನು ಫುಲ್ ಖುಷಿ ಅಂದ್ರೆ ಖುಷಿ ಒಳಗದಾರ. ಆದರೆ ಏನು ಜಿಗ್ದಾಡತ್ತಿಲ್ಲ ಅಷ್ಟೆ. ನಾನು ಅದು ಅನ್ನಕತ್ತಿದ್ನಿ, ಇಷ್ಟೆಲ್ಲ ಹ್ಯಾಪಿನೆಸ್ ಇದು ಮಾಡತ್ತೀರಿ, ಯಾರೂ ಕೂಡ ಡ್ಯಾನ್ಸು ಮಾಡವಲ್ರಲ್ಲ ಅಂಥೇಳಿ. ಒಬ್ಬೊಬ್ರದ್ದು ಒಂದೊಂದು ರೀತಿ ಎಕ್ಸೈಟ್ಮೆಂಟ್, ಒಂದು ಖುಷಿ ಎಕ್ಸ್ ಏನದು ಎಕ್ಸ್ಪ್ರೆಸ್ ಮಾಡ್ತಾರೆ ನೋಡ್ರಿ. ಸೊ ಒಬ್ಬೊಬ್ಬರು ಡ್ಯಾನ್ಸ್ ಮಾಡೋದು, ಚೀರೋದು, ಈ ಥರ. ಇವರೆಲ್ಲ ಸೈಲೆಂಟಾಗಿ ಎಂಜಾಯ್ ಮಾಡಕತ್ತಾರ. ಸೊ ನೋಡ್ಬೋದು ಇಲ್ಲಿ ಕಪ್ ನೋಡಿದ್ರನ ಒಂಥರ ಏನೋ ಖುಷಿ ನೋಡ್ರಿ. ಸೊ ಅವರೆಲ್ಲ ಆ ಥರ ಟಿ ವಿ ಒಳಗೆ ಆ ಥರ ಕಾಣಿಸ್ಬೇಕಾದ್ರೆ ನಮಗೆ ಏನೋ ಒಂಥರ ಖುಷಿ. ವಿರಾಟ್ ಕೊಹ್ಲಿ ಅಂತೂ ಫುಲ್ ಅಂದ್ರೆ ಫುಲ್ ಖುಷಿಯೊಳಗೆ ಅತ್ತ ಬಿಟ್ರು ನೋಡ್ರಿ. ಆ ಕಪ್ ನೋಡಾಕನ ಎಷ್ಟು ಇದು ಅನ್ಸಾತೈತಿ. ನಮಗೂ ಕೂಡ ವಿನ್ ಆದರು ಅಂತ ಇದಾದ ತಕ್ಷಣ ಎಷ್ಟು ಒಂಥರ ಕಣ್ಣಾಗ ನೀರು ಬಂದಂಗೆ ಆಯ್ತು, ಮೈಯೆಲ್ಲ ಒಂಥರ ಆಯಿತು. ಸೊ ನೋಡ್ಬೋದು ಕಪ್ ಹಿಡ್ಕೊಂಡು ಫುಲ್ ಎಂಜಾಯ್ ಮಾಡತ್ತಾರ ವಿರಾಟ್ ಕೊಹ್ಲಿ ಅವರು. ಸೊ ಅಂತೂ ಇಂತೂ ಹದಿನೆಂಟು ವರ್ಷಕ್ಕೆ ವಿನ್ ಆಯ್ತು ನೋಡ್ರಿ. ಆರ್ ಸಿ ಬಿ ಗೆದ್ದಿರೋ ಖುಷಿಗೆ ನಾನು ನೆಕ್ಸ್ಟ್ ಡೇ ಈ ಥರ ರಂಗೋಲಿ ಹಾಕಿದ್ದೆ ನೋಡ್ರಿ, ಸಖತ್ತಾಗಿ ಕಾಣತಿತ್ತು. ಇನ್ನೂ ಕೆಲವೊಂದಷ್ಟು ಆರ್ ಸಿ ಬಿದು ವಿಡಿಯೋಗಳಿದ್ದು ನೋಡ್ರಿ, ಅವೆಲ್ಲ ಮಿಸ್ ಆಗಿದಾವೆ. ಸೊ ಇರುವಷ್ಟು ವಿಡಿಯೋ ಅಷ್ಟು, ಅಂದ್ರೆ ಒಂದೇ ಒಂದು ಇತ್ತು, ಅದನ್ನಷ್ಟು ಆ್ಯಡ್ ಮಾಡಿದ್ನಿ ರಂಗೋಲಿದ. ಸೊ ಈ ಕಡೆ ಇಲ್ಲಿ ನೋಡ್ಬೋದ, ಮಧ್ಯಾಹ್ನ ಮ್ಯಾಲೆ ಬಂದಿದ್ವಿ, ಮತ್ತು ಬ್ಲೌಸ್ ಹೊಲ್ಯಾತಿರ ನಮ್ಮ ಅಂಟಿ. ಸೊ ಇಲ್ಲಿ ದಾರಗಳೆಲ್ಲ ನಾನು ಬಾದಾಗಿತ್ತು ನೋಡ್ರಿ, ಬೂಸ್ರು ಬಂದಿದ್ವು ಹಳೆ ಮನೆ ಒಳಗನ. ಸೊ ಅವನ್ನೆಲ್ಲ ಕ್ಲೀನ್ ಮಾಡಿ ಒರ್ಸಿದ್ನಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದ, ನಾನು ಬ್ಲೌಸ್ ಹೊಲಿಯೋದನ್ನು ತೋರಿಸಿದ್ನಿ. ಸೊ ಫೈನಲ್ ಯಾವ ಥರ ಬ್ಲೌಸ್ ರೆಡಿ ಆಗ್ತೈತೆ ಅಂತ ತೋರಿಸ್ತೇನೆ ಅಂದಿದ್ನಿ. ಸೊ ನೋಡ್ಬೋದ, ಸಿಂಪಲ್ ಆಗಿ ಮಸ್ತ್ ಆಗೈತಿ ಇದು ಬ್ಲೌಸ. ಡಿಸೈನ್ ಅದು ಏನು ಮಾಡಿಲ್ಲ, ಜಸ್ಟ್ ಹಿಂದೆ ಲೇಸ್ ಹಚ್ಬಿಟ್ಟು ಒಂದು ಕಶಿ ಇದು ಮಾಡೈತಿ ಅಷ್ಟೆ. ಉಳ್ದಿದ್ದು ಡಿಸೈನ್ ಮಾಡಂತ ಹೇಳಿದ್ನಿ. ಸೊ ಇನ್ನೊಂದು ಬ್ಲೌಸ್ ನೋಡ್ರಿ, ಇದನ್ನು ಈ ಥರ ಡಿಸೈನ್ ಮಾಡಿದಾರೆ. ಸೊ ಅಂದ್ರೆ ಲೇಸ್ ಅದು ಇರಲಿಲ್ಲ, ಇದು ಇರುವಷ್ಟು ಎಷ್ಟು ಇರ್ತಾವಲ್ಲ ಅದ್ರೊಳಗನ ಮ್ಯಾನೇಜ್ ಮಾಡಿ ಹೊಲ್ದಾರ. ಸೊ ಎರಡು ಬ್ಲೌಸ್ ಅಂತೂ ರೆಡಿ ಆಗಿದಾವೆ. ಇನ್ನೂ ಒಂದಷ್ಟು ಬ್ಲೌಸ್ ಅದಾವ. ಸೊ ಅವನ್ನ ಇಲ್ಲೇನು ಹೊಲಂಗಿಲ್ಲ, ಊರಿಗೆ ತೊಗೊಂಡು ಹೋಗಿ ಹೊಲಿದು ಕೊಡ್ತೇನೆ ಅಂತ ಹೇಳಿದರು. ಸೊ ಬ್ಲೌಸ್ ಎಲ್ಲ ಹೊಲದಾದ್ಮೇಲೆ ಮನೆ ನೋಡ್ಬೋದ ಯಾವ ಥರ ಆಗೈತೆ ನೋಡ್ರಿ. Tailoring ಮಷಿನ್ ಇತ್ತಂದ್ರೆ ಬ್ಲೌಸ್ ಅದು ಹೊಲೆಯವ್ರ ಮನೆಯೊಳಗೆ ಇದೇ ಥರನೇ ಇರ್ತೈತಿ. ನಾನಂತೂ ಬ್ಲೌಸ್ ಅದು ಏನೂ ಹೊಲಿಯಂಗಿಲ್ಲ, ಬಟ್ ಏನಾರ ಫಿಟ್ಟಿಂಗ್ ಅಷ್ಟೇ ಮಾಡ್ಕೊಂಡಿರ್ತೇನೆ. ಎಲ್ಲ ಕ್ಲೀನ್ ಆದ್ಮೇಲೆ ಈ ಥರ ಆಯ್ತು. ಸೊ ಇವಾಗ ಏನಂದ್ರೆ ರಾತ್ರಿ ಟೈಮ್ದಾಗ ಫಿಶ್ ಫ್ರೈ ಮಾಡ್ಬೇಕಂತ ಹೇಳಿ ಮಾಡಾಕತ್ತಾರ ನೋಡ್ರಿ. ಸೊ ಬರ್ರಿ ನೋಡ್ಕೊಂಡು ಬರೋಣಂತ. ಇಲ್ಲಿ ನೋಡ್ಬೋದ, ಗ್ಯಾಸ್ ಮ್ಯಾಗ ಎಲ್ಲ ಫ್ರೈ ಮಾಡಿದಾರೆ. ಇನ್ನೊಂದು ಐದು ನಿಮಿಷ ಬಿಟ್ಟರೆ ಎಲ್ಲ ರೆಡಿ ಆಗ್ತೈತಿ. ಸೊ ಜಬರ್ದಸ್ತಾಗಿ ಊಟ ಮಾಡೋಣಂತ. ಸೊ ಇವತ್ತಿನ ವ್ಲಾಗ್ ನೋಡ್ಬೋದು ನೀವು ಏನೆಲ್ಲ ಆಯ್ತು ಅಂತ ಹೇಳಿ. ನಾನು ಎರಡು ಮೂರು ದಿನದ ಕೂಡಿಸ್ಬಿಟ್ಟು ವಿಡಿಯೋ ಮಾಡಿದ್ದೆ. ಸೊ I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ Subscribe ಕೂಡ ಮಾಡಿಕೊಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.